BJP ಜೆಡಿಎಸ್ನ ಇಪ್ಪತ್ತೈದು ಶಾಸಕರು ಕೈಗೆ ಜಂಪ್. MB ಪಾಟೀಲ್ ಅಚ್ಚರಿಯ ಹೇಳಿಕೆ. ಇದು ಆಪರೇಷನ್ ಹಸ್ತ ಅಲ್ವೇ ಅಲ್ಲ. BJP ಮತ್ತು ಜೆಡಿಎಸ್ನ ಒಟ್ಟು ಇಪ್ಪತ್ತೈದು ಶಾಸಕರು congress ಸೇರೋದು ಪಕ್ಕಾ ಆಗಿದೆ. ಆದ್ರೆ ಅದಕ್ಕೆ ಒಳ್ಳೆ ದಿನ ಒಳ್ಳೆ ಗಳಿಗೆ ಫಿಕ್ಸ್ ಆಗಬೇಕಾಗಿದೆಯಷ್ಟೇ. ಹೀಗಂತ ಸಚಿವ MB ಪಾಟೀಲ್ ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ ಏನಾಗ್ತಿದೆ ರಾಜ್ಯ BJP ಮತ್ತು ಜೆಡಿಎಸ್ ಪಕ್ಷಗಳಲ್ಲಿ? ಇದು ಆಪರೇಷನ್ ಹಸ್ತವ ಇಲ್ಲ ರಾಜಕೀಯ ಸುನಾಮಿಯಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJP ಮತ್ತು ಜೆಡಿಎಸ್ ಪಕ್ಷಗಳಲ್ಲಿ ರಾಜಕೀಯ ಮಹಾ I drama create ಆಗಿದೆ. ಈ ಪಕ್ಷಗಳಲ್ಲಿ ಒಳಜಗಳ, ಪರಸ್ಪರ ಕೆಸರೆರಚಾಟಗಳು ಹೆಚ್ಚಾಗಿವೆ. ವಿಪಕ್ಷದಲ್ಲಿ ಕೂತಿರೋ ಈ ಎರಡು ಪಕ್ಷಗಳ ಶಾಸಕರಿಗೆ ಭದ್ರತೆಯ ಕೊರತೆ ಎದ್ದು ಕಾಣ್ತಿದೆ. ಜೊತೆಗೆ ಭವಿಷ್ಯದ ರಾಜಕಾರಣದ ಭೀತಿ ಕೂಡ ಕಾಡ್ತಿದೆ. ಹೀಗಾಗಿ ಈ ಪಕ್ಷಗಳನ್ನ ಸ್ವಇಚ್ಛೆಯಿಂದ ತೊರೆದು congress ಸೇರೋಕೆ ಒಟ್ಟು ಇಪ್ಪತ್ತೈದು ಶಾಸಕರು ತುದಿಗಾಲ ಮೇಲೆ ನಿಂತಿದ್ದಾರೆ. ಅದಕ್ಕೆ congress ಕಡೆಯಿಂದ ಜಸ್ಟ್ ಮುಹೂರ್ತ ಅಷ್ಟೇ ಫಿಕ್ಸ್ ಆಗಬೇಕಾಗಿದೆ ಅಂತೇಳಿ ಸಚಿವ MB ಪಾಟೀಲ್ ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಶನಿವಾರ ಚಿತ್ರದುರ್ಗದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿರುವ ಸಚಿವ MB ಪಾಟೀಲ್, ನಾವು ಆಪರೇಷನ್ ಹಸ್ತ ಮಾಡೋದಿಲ್ಲ, BJP ಹಾಗೂ ಜೆಡಿಎಸ್ ಮುಳುಗುವ ಹಡಗುಗಳಿದ್ದಂತೆ, ಆ ಪಕ್ಷಗಳೊಳಗಿನ ವಾತಾವರಣದಿಂದ ಬೇಸತ್ತು ಶಾಸಕರು ಕಾಂಗ್ರೆಸ್ನತ್ತ ಮುಖ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಇದೇ ವೇಳೆ ಬಿಜೆಪಿಯಲ್ಲಿ ಬಿದ್ದಿರೋ ಬೆಂಕಿಗೆ BJP ಸುಟ್ಟು ಹೋಗ್ತಿದೆ. ಹೀಗಿದ್ರು BJP ರಾಜ್ಯಾಧ್ಯಕ್ಷ ಬಿ ವೈ vijayendra siddaramaiah ರಾಜೀನಾಮೆ ವಿಷಯದ ಬಗ್ಗೆ ಮಾತನಾಡ್ತಿದ್ದಾರೆ. ಇದು ನಿಜಕ್ಕೂ ಹಾಸ್ಯಾಸ್ಪದ. ಅವರು ಎಷ್ಟು ದಿನ BJP ರಾಜ್ಯ ಘಟಕದ ಅಧ್ಯಕ್ಷರಾಗಿರ್ತಾರೆ? ಅವರ ಕುರ್ಚಿಯ ನಾಲ್ಕು ಕಾಲುಗಳಲ್ಲಿ ಈಗಾಗಲೇ ಮೂರು ಮುರಿದಿವೆ. ಒಂದೇ ಕಾಲಲ್ಲಿ ಅವರ ಕುರ್ಚಿ ನಿಂತಿದೆ ಅಂತೇಳಿ ಸಚಿವ MB ಪಾಟೀಲ್ ವ್ಯಂಗ್ಯವಾಡಿದ್ದಾರೆ. ಬಿಜೆಪಿಯಲ್ಲಿ ಮನೆಯೊಂದು ಆರು ಬಾಗಿಲು. ಸದ್ಯ ರಾಜ್ಯ ಬಿಜೆಪಿಯ ಸ್ಥಿತಿ ಮನೆಯೊಂದು ಆರು ಬಾಗಿಲು ಎಂಬಂತಾಗಿದೆ. ಅವರ ದೋಸೆಯಲ್ಲಿ ಸಾಕಷ್ಟು ತೂತುಗಳಿವೆ. ಅದನ್ನ ಬಿಟ್ಟು ಅವರು ಬೇರೆಯವರ ದೋಸೆಯ ತೂತು ಹುಡುಕುವ ಕೆಲಸ ಮಾಡ್ತಿದ್ದಾರೆ. ಮೊದಲು ಅವರ ಮನೆಯನ್ನ ಶುದ್ಧ ಮಾಡಿಕೊಳ್ಳಲಿ ಅಂತಾನೂ ಸಚಿವ M B Patil B Y Vijayendra ಅವರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಇದೇ ವೇಳೆ ಕೆಲ BJP ಹಾಲಿ ಶಾಸಕರು congress ಜೊತೆ ಗುರುತಿಸಿಕೊಂಡಿದ್ದಾರೆ. ಅವರೆಲ್ಲ ಸದ್ಯದಲ್ಲೇ congress ಸೇರಲಿದ್ದಾರೆ. ಅದೇ ರೀತಿ ಜೆಡಿಎಸ್ ಪಾಳ್ಯದಲ್ಲಿ ಶಾಸಕರಿಗೆ ಉಸಿರುಗಟ್ಟಿಸುವಂತ ವಾತಾವರಣ ನಿರ್ಮಾಣವಾಗಿದೆ. ಹೀಗಾಗಿ ಜೆಡಿಎಸ್ನಿಂದ ದೊಡ್ಡ ತಂಡವೊಂದು ಕಾಂಗ್ರೆಸ್ನತ್ತ ವಲಸೆ ಬರಲಿದೆ. ಪರಿಸ್ಥಿತಿ ಹೀಗಿರುವಾಗ ರಮೇಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ನ ಅರವತ್ತು ಶಾಸಕರನ್ನ ಬಿಜೆಪಿಗೆ ಕರೆದೊಯ್ಯುತ್ತಾರೆ ಎಂಬುದು ನಂಬಲು ಸಾಧ್ಯವೇ? ಅದೇನು ಹುಣಸೆ ಬೀಜವಾ ಅಂತೇಳಿ ಸಚಿವ MB ಪಾಟೀಲ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಇದೇ ವೇಳೆ ಸಿಎಂ siddaramaiah ಮೇಲೆ ಇಡಿ ತನಿಖೆಯ ಬಗ್ಗೆ ರಿಯಾಕ್ಟ್ ಮಾಡಿರುವ ಸಚಿವ MB Patil, ಇಡಿ, ಸಿಬಿಐ ಮತ್ತು IT ಎಲ್ಲವೂ ಪ್ರಧಾನಿ modi ಹಾಗೂ ಅಮಿತ್ ಶಾ ಅವರ ಅಣತಿಯಂತೆ ಕೆಲಸ ಮಾಡ್ತಿವೆ. ಮುಖ್ಯಮಂತ್ರಿ siddaramaiah ಯಾವ ತಪ್ಪನ್ನು ಮಾಡಿಲ್ಲ, ಎಲ್ಲ ಆರೋಪಗಳನ್ನ ಧೈರ್ಯದಿಂದಲೇ ಎದುರಿಸುತ್ತಾರೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಸಚಿವ MB ಪಾಟೀಲ್ ಹೇಳಿದಂತೆ ಆದಷ್ಟು ಬೇಗ BJP ಮತ್ತು ಜೆಡಿಎಸ್ ನಿಂದ ಒಟ್ಟು ಇಪ್ಪತ್ತೈದು ಹಾಲಿ ಶಾಸಕರು congress ಸೇರ್ತಾರ? ಹೀಗೆ ಇಪ್ಪತ್ತೈದು ಹಾಲಿ ಶಾಸಕರಿಗೆ congress ಸೇರಿದ್ರೆ ಕಮಲದಳ ಪಕ್ಷಗಳು ಕರ್ನಾಟಕದಲ್ಲಿ ಶಕ್ತಿಹೀನವಾಗ್ತಾವ? ಸಚಿವ MB ಪಾಟೀಲ್ ಅವರು ಹೇಳಿರೋ ಈ ಮಹಾ ವಲಸೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.